ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, R B eyes YouTube ಚಾನೆಲ್ಗೆ ಸ್ವಾಗತ. ಸ್ನೇಹಿತರೆ, ಈಗ ಬಹಳಷ್ಟು ಜನ ಶಾಕ್ ಆಗುವಂಥ ಒಂದು ಸುದ್ದಿ ಸಿಕ್ಕಾಪಟ್ಟೆ ಹರಿದಾಡ್ತಾ ಇದೆ. ಏನಪ್ಪಾ ಅಂತ ಅಂದರೆ ಅದು ನಿವೇದಿತಾ ಮತ್ತು ಚಂದನ್ ಶೆಟ್ಟಿ ಡಿವೋರ್ಸ್ ತೆಗೆದುಕೊಳ್ತಾ ಇದ್ದಾರೆ ಅನ್ನೋ ಒಂದು ವಿಚಾರ ಸಿಕ್ಕಾಪಟ್ಟೆ ಚರ್ಚೆಗೆ ಬಂದಿದೆ. ಯಾಕಪ್ಪ ಇವರಿಬ್ಬರಿಗೂ ಏನಾಯಿತು, ಡಿವೋರ್ಸ್ ತೆಗೆದುಕೊಳ್ಳುವಂಥದ್ದು ಪರಿಸ್ಥಿತಿ ಏನು ಬಂತು, ಅಂಥದ್ದೇನಾಗಿತ್ತು, ಇಷ್ಟು ದಿನಗಳ ಕಾಲ ಎಷ್ಟು ಚೆನ್ನಾಗಿದ್ರಲ್ಲ, ಅದು ಪ್ರೀತಿಸಿ ಮದುವೆಯಾದಂಥವರು, ಅಂಥ ಜೋಡಿ ಈಗ ಡಿವೋರ್ಸ್ ತೆಗೆದುಕೊಳ್ತಾ ಇದೆ ಅಂದರೆ ನಂಬುವುದಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅಂತ ಹೇಳಿ ಎಲ್ಲರೂ ಕೂಡ ಮಾತನಾಡ್ಕೊಳ್ತಾ ಇದ್ದಾರೆ. ಆದರೂ ಕೂಡ ಈ ಸುದ್ದಿ ಸತ್ಯ ಅಂತ ಹೇಳಿ ಎಲ್ಲ ಕಡೆ viral ಆಗ್ತಾ ಇದೆ. ಈಗಾಗಲೇ ಡಿವೋರ್ಸ್ಗೆ ಅಪ್ಲೈ ಮಾಡಿದ ಮಾಡಿದ್ದಾರೆ ಈ ಜೋಡಿ ಅನ್ನೋದು ಗೊತ್ತಾಗ್ತಾ ಇರೋದು. ನಿಮಗೆಲ್ಲ ಗೊತ್ತಿರುವ ಹಾಗೆ ನಿವೇದಿತಾ ಮತ್ತು ಚಂದನ್ ಇವರಿಬ್ರು ಕನ್ನಡದ ಬಿಗ್ ಬಾಸ್ನಲ್ಲಿ ಶೋನಲ್ಲಿ ಪರಿಚಯ ಆದವರು. ಅಲ್ಲೇ ಇಷ್ಟಪಡ್ತಾರೆ ಒಬ್ಬರನ್ನೊಬ್ಬರು. ಅದಾದ ನಂತರ ಬಿಗ್ ಬಾಸ್ ಶೋನಿಂದ ಹೊರಗಡೆ ಬಂದ ನಂತರ ಚಂದನ್ ಶೆಟ್ಟಿ ಪ್ರಪೋಸ್ ಮಾಡ್ತಾರೆ. ಪ್ರಪೋಸನ್ನು ಒಪ್ಕೊಂಡಂತ ಏನು nivedita gowda ಮದುವೆ ಆಗ್ತಾರೆ. ಒಟ್ಟ ಬಹಳ ಅದ್ಧೂರಿಯಾಗಿ ಮದುವೆ ಆಗ್ತಾರೆ ಎರಡೂ ಕುಟುಂಬದವರು ಒಪ್ಪಿ. ಅದಾದ ನಂತರ ಒಂದು ವರ್ಷ ಒಂದಿಷ್ಟು ವರ್ಷಗಳ ಕಾಲ ಬಹಳ ಸುಖ ಸಂಸಾರವನ್ನು ಅನುಭವಿಸಿದ್ದಾರೆ. ಅವರಿಬ್ಬರನ್ನ ನೋಡಿ ಎಷ್ಟು ಖುಷಿ ಪಡ್ತಾರೆ ಎಲ್ಲರೂ. ಜೊತೆಗೆ ಈ ಇನ್ಸ್ಟಾಗ್ರಾಮ್ನಲ್ಲಿ reels ಮಾಡಿ ಒಬ್ಬರನ್ನೊಬ್ಬರನ್ನ ಸಪೋರ್ಟ್ ಮಾಡ್ತಾ ಇದ್ದು, ಬೇರೆ ಬೇರೆ ಕಾರ್ಯಕ್ರಮಗಳಿಗೆ ಹೋಗ್ತಾ ಇದ್ರು. ಅಂತ ಜೋಡಿ ಇವತ್ತು ಡಿವೋರ್ಸ್ಗೆ ಅಪ್ಲೈ ಮಾಡಿದೆ ಅನ್ನೋ ಸುದ್ದಿ ನಿಜಕ್ಕೂ ಕೂಡ ಅವರ ಅಭಿಮಾನಿಗಳಿಗೆ ಇದು ದೊಡ್ಡ ಮಟ್ಟದ ಶಾಕಿಂಗ್. ಇನ್ನೂ ಕೆಲವರು ಹೇಳ್ತಾ ಇರೋದು ಈ ಸೆಲೆಬ್ರಿಟಿಗಳ ಹಣೆ ಬರ ಇಷ್ಟೇ, ಶೋಕಿಗಾಗಿ ಮದುವೆ ಆಗ್ತಾರೆ, ಚಟಕ್ಕಾಗಿ ಮದುವೆ ಆಗ್ತಾರೆ, ತೀಟೆ ತೀರಿದ ಮೇಲೆ ಇವರೆಲ್ಲ ಡಿವೋರ್ಸ್ ತೆಗೆದುಕೊಳ್ತಾರೆ ಅಂತೆಲ್ಲ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ ಕಮೆಂಟ್ ಕಮೆಂಟ್ ಮುಖೇನ. ವೀಕ್ಷಕರೇ, ನೀವೇನ್ ಹೇಳ್ತೀರಿ ಅಂದ್ರೆ ಸೆಲೆಬ್ರಿಟಿಗಳು ಯಾಕೆ ಈ ರೀತಿಯಾಗಿ ಮಾಡ್ತಾರೆ, ಚೆನ್ನಾಗೇ ಮದುವೆ ಆಗಿರ್ತಾರೆ, ಬಹಳ ದೊಡ್ಡ ಮಟ್ಟದಲ್ಲಿ ಬದುಕ್ತಾ ಇರ್ತಾರೆ, ಇಂಥವ್ರು ಯಾಕೆ ಈ ರೀತಿ ಅಂತ ಡಿಸಿಷನ್ನ ತೆಗೆದುಕೊಳ್ತಾರೆ? ನೀವೇನ್ ಹೇಳ್ತೀರಿ ಇವರಿಬ್ಬರ ಬಗ್ಗೆ? ಇವರು ಡಿವೋರ್ಸ್ ತೆಗೆದುಕೊಳ್ಳೋದು ಎಷ್ಟರ ಮಟ್ಟಿಗೆ ಸರಿ? ಯಾಕೆಂತ ಹೇಳಿದ್ರೆ ಬಹಳಷ್ಟು ಜನರಿಗೆ ಇವರು ಆದರ್ಶವಾಗಿದ್ರು, ಎಂಥ ಜೋಡಿಯಪ್ಪ, ಏನ್ ಕ್ಯೂಟೆಸ್ಟ್ ಜೋಡಿ ಅಂತೆಲ್ಲ ಮಾತನಾಡ್ಕೊಳ್ತಾ ಇದ್ರು. ಆದ್ರೆ ಸಡನ್ಲಿ ಇದು ನಿಜಕ್ಕೂ ಬರಸಿಡಿಲಿನಂತ ಸುದ್ದಿ, ಇವರಿಬ್ರು ದೂರ ಆಗ್ತಾ ಇದ್ದಾರೆ ಅನ್ನೋದು ಬಹಳ ಜನರಿಗೆ ಅರಗಿಸಿಕೊಳ್ಳಲಾಗ್ತಾ ಇಲ್ಲ. ಎಲ್ರಿಗೂ ಕೂಡ ಶಾಕಿಂಗ್ ವಿಚಾರ ಇದು. ನೀವೇನು ಅಂತೀರಿ ಇದರ ಬಗ್ಗೆ ಕಮೆಂಟ್ ಮಾಡಿ. ಜೊತೆಗೆ ನಮ್ಮ ಕಂಟೆಂಟ್ಗಳು ನಿಮಗೆ ಇಷ್ಟವಾಗ್ತಾ ಇದ್ದಲ್ಲಿ ದಯವಿಟ್ಟು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ.